ಮುಡಾ ಹಗರಣ: ಸಿಎಂ ಸಿದ್ದರಾಮಯ್ಯ ಪರ ಹೇಳಿಕೆ ನೀಡಿದ ಬಿಜೆಪಿ ಶಾಸಕ. ಮುಡಾ ಸೈಟುಗಳನ್ನು ಕೊಟ್ಟಿದ್ದು ಬಿಜೆಪಿ ಸರ್ಕಾರ ಎಂದು ಹೇಳುವ ಮೂಲಕ ಸಿಎಂ ಸಿದ್ದರಾಮಯ್ಯ ಪರ ಬಿಜೆಪಿ ಶಾಸಕ ಎಸ್ ಟಿ ಸೋಮಶೇಖರ ಬ್ಯಾಟ್ ಬೀಸಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಮ್ಮ ಪತ್ನಿಗೆ ಕಿರಿಕಿರಿ ಆಗುತ್ತಿದೆ ಎಂದು ಈ ಸೈಟುಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಇದು ತಡವಾಗಿರಬಹುದು, ಆದರೂ ಪರವಾಗಿಲ್ಲ, ವಾಪಸ್ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಇನ್ನೇನು ಕೆಲಸ ಇದೆ ಹೇಳಿ? ರಾಜೀನಾಮೆ ಕೇಳೋದು ಬಿಟ್ಟು ಬಿಜೆಪಿಯವರಿಗೆ ಬೇರೇನೂ ಕೆಲಸ ಇಲ್ಲ ಎಂದು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ವರದಿಗಾರರು Vithal Bhajantri, U K first news, Bengaluru.
ನಾವು ಕೇಳಿದ್ದು ರಾಜೀನಾಮೆನ, ಸೈಟ್ ಅಲ್ಲ ಅಂತೇಳಿ ಬಿಜೆಪಿ ನಿಮ್ಮ ಪಕ್ಷದವ್ರು ಹೇಳ್ತಾರೆ.
ಬಿ ಜೆ ಪಿಯವ್ರಿಗೆ ಮಾಡಲಿಕ್ಕೆ ಇನ್ನೇನು ಕೆಲಸ ಇಲ್ಲ.
ಹಾಂ, ಹಂಗೆ.
ಯಾವ್ದಾದ್ರು ಡೆವಲಪ್ಮೆಂಟ್ ಬಗ್ಗೆ ಮಾಡಿ ಅಂತ ಕೇಳೋದಿಲ್ಲ, ಕುಡಿಯೋ ನೀರಾವರಿ ಬ ಮಾಡಿ ಅಂತ ಏನು ಕೇಳೋದಿಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಯಾಕೆ ಕೊಡಬೇಕು? ಸಿದ್ದರಾಮಯ್ಯನವರು ಅವರೊಬ್ಬರಿಗೆ ಕೊಟ್ಟಿದ್ದಾರೆ ಸೈಟು. ಭಾರತೀಯ ಜನತಾ ಪಕ್ಷದ ಶಾಸಕರುಗಳು, ಲೀಡರ್ಗಳು ಯಾರು ಸೈಟ್ ತಗೊಂಡಿಲ್ಲ ಮೂಡಾದಲ್ಲಿ. ಅಂದರೆ ಯಾರೂ ಮುಡಾದಲ್ಲಿ ತೆಗೆದುಕೊಂಡಿಲ್ಲ. ಸಿದ್ದರಾಮಯ್ಯನವ್ರ ಧರ್ಮಪತ್ನಿ ಒಬ್ಬರೇ ತಗೊಂಡಿದ್ದಾರೆ ಅಂತಂದರೆ ಅದೊಂಥರ ಅಲ್ವಾ? ಕಾನೂನು ಬಾಹಿರವಾಗಿ ಏನು ತಗೊಂಡಿಲ್ಲ, ಕಾನೂನು ವ್ಯಾಪ್ತಿಯೊಳಗಡೆ ತಗೊಂಡಿದ್ದಾರೆ. ಅದು ರಾಜೀನಾಮೆ ಕೇಳೋದನ್ನು ಹೊರತುಪಡಿಸದೆ ಬಿ ಜೆ ಪಿಯವರಿಗೆ ಇನ್ನೇನು ಮಾಡಲಿಕ್ಕೆ ಏನು ಕೆಲಸ ಇಲ್ಲ.
ಇದ್ರ ಜೊತೆ.